ಸುಬ್ರಹ್ಮಣ್ಯದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಸುಬ್ರಹ್ಮಣ್ಯ ಬಸ್ ನಿಲ್ದಾಣದಿಂದ ಬೆಳಿಗ್ಗೆ ಹಾಗೂ ಸಂಜೆಯ ಸಮಯ ಬಸ್ಸಿನ ವ್ಯವಸ್ಥೆ ಸರಿಯಾಗಿ ಇಲ್ಲದೆ ಇರುವುದರಿಂದ ವಿದ್ಯಾರ್ಥಿಗಳು ತೀವ್ರ ತೊಂದರೆ ಅನುಭವಿಸುತ್ತಿದ್ದು, ಕೂಡಲೇ ಬಸ್ಸಿನ ವ್ಯವಸ್ಥೆ ಸರಿಪಡಿಸಬೇಕಾಗಿ ಕೆಎಸ್ಎಸ್ ಕಾಲೇಜಿನ ವಿದ್ಯಾರ್ಥಿಗಳು ಗುರುವಾರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಎದುರು ಬೃಹತ್ ಪ್ರತಿಭಟನೆ ನಡೆಸಿದರು.
ವಿದ್ಯಾರ್ಥಿ ವಿರೋಧಿ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ಸರ್ಕಾರಕ್ಕೆ ನಿಲ್ಲಿಸಬೇಕು, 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 ನಿಲ್ಲಿಸಬೇಕು. बोलो भारत माता की, बोलो भारत माता की। We want justice, we want justice.
ಬೆಳಿಗ್ಗೆ ಕೆಎಸ್ಎಸ್ ಕಾಲೇಜಿನಿಂದ ಕಾಲ್ನಡಿಗೆ ಮೂಲಕ ಹೊರಟ ವಿದ್ಯಾರ್ಥಿಗಳ ಜಾಥವು ಮುಖ್ಯ ರಸ್ತೆಯಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಕೆಎಸ್ಆರ್ಟಿಸಿ ನಿಲ್ದಾಣದವರೆಗೆ ಆಗಮಿಸಿ ಪ್ರತಿಭಟನೆಯಲ್ಲಿ ತೊಡಗಿದರು. ಅಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಎಬಿವಿಪಿ ಕಾರ್ಯಕರ್ತರು ಹಾಗೂ
ಅಂದ್ರೆ ನೀವು ಹೇಳ್ತೀರಾ, ಹತ್ತಿಕೊಂಡು ಹೋಗಿ ಇಲ್ಲಿ ಹಾಗೆ ಹೋಗ್ತೀರಾ ಅಂತೀರಾ. ಒಮ್ಮೊಮ್ಮೆ ಒಂದೇ ಬಸ್ ಇರುವುದು, 5:30 ಬಸ್ ಲಾಸ್ಟ್ ಮಾತ್ರ ಇರುವುದು, ಬೇರೆ ಬಸ್ಸೇ ಇರುವುದಿಲ್ಲ.
ದಿನ ಒಂದು ಬಸ್ ಅಂದರೆ ಕೆಲವು ಅಲ್ಲಿಂದ ಹೊರಟ ನಂತರ ಅಲ್ಲಿ.
ಒಂದೊಂದು ದಿವಸ ಅಲ್ಲ ಸರ್, ವಾರದಲ್ಲಿ 4 ದಿವಸ ಬಸ್ಸೇ ಇರುವುದಿಲ್ಲ, ಒಂದೇ ಬಸ್ ಇರುವುದು. ಮತ್ತೆ ಹೇಳ್ತೀರಾ ನೀವು ಇಲ್ಲಿ ರಶ್ ಮಾಡಬಾರ್ದಂತ. ನಾವು ಹೇಗೆ ಹೋಗುದು?
ಅದೇ ನಾವೀಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ
ಡಿಪೋ ಇಲ್ಲ, ಹೊರಗಡೆ ಬಂದಾಗ ಆ ಡಿಪೋಗೆ ನೀವು ಮನವಿ ಕೊಡಬೇಕು ಡಿವಿಷನ್ಗೆ.
ನೀವು ಹೇಳ್ತೀರಾ ಸರ್, ಈಗ ಡಿಪೋ ಅಂದ್ರೆ ಸುಳ್ಯ ಡಿಪೋಗೆ ಹೋಗಿ ಅಂತ ಹೇಳ್ತೀರಾ. ಅಲ್ಲಿಗೆ ಹೋದ್ರೆ ಹೇಳ್ತಾರೆ ನೀವು ಮಂಗಳೂರು ಡಿಪೋಗೆ ಹೋಗಿ, ನಿಮಗೆ ಮಂಗಳೂರಿಂದ ಬಸ್ ಬರುದಂತ. ಅವ್ರ ಹತ್ರ ಹೇಳಿದ್ರೆ ಹೋಗ್ತಾರೆ, ನೀವು ಸಾರಿಗೆ ಸಚಿವರ ಹತ್ರ ಹೋಗ್ತಾರೆ. ನಾವು ಯಾರ ಹತ್ರ ಹೋಗ್ಬೇಕಾಗಾದ್ರೆ?
ಸಾರಿಗೆ ಸಚಿವರ ಡಿಪೋದ ಹತ್ರ ಒಂದು ಮನವಿ ಕೊಡಬೇಕು, ನಮಗೆ ಹೀಗೆ ತೊಂದರೆ ಆಗ್ತದೆ ಅಂತ ಫಸ್ಟಿಗೆ ಅವರಿಗೆ ಒಂದು ಮನವಿ ಕೊಡಬೇಕು.
ನಮ್ಮ ಲೋಕಲ್ MLA 2 ಸಲ ಮನವಿ ಕೊಟ್ಟಿದ್ದು, ಎಂತ ರಿಯಾಕ್ಷನ್? ನಾವೆಂತ ಮಾಡುದು? ನಾವು ವರ್ಷ ಸುತ್ತಿಕೊಂಡಿರ್ಬೇಕು, ನಮಗೆ ವಿದ್ಯೆ ಬೇಡ ನಮಗೆ.
ಅಲ್ಲಿ ಡಿಪೋಗೆ ಕೊಡಬೇಕು. ಡಿಪೋ ಕೊಟ್ಟರೆ ಅವರಿಗೆ ಮನವರಿಕೆ ಆಗ್ತದೆ, ಅವರು ಅಲ್ಲಿಗೆ ಕಳಿಸ್ತಾರೆ.
ನಿಮ್ಮ ಜವಾಬ್ದಾರಿ ಅಲ್ಲ ಸರ್ ಅದು.
ನಮ್ಮ ಜವಾಬ್ದಾರಿ, ಅವರು ಬಸ್ ಕಳಿಸಿದ್ರೆ ನಾವು
ಅದೇ ಬಸ್, ಯಾವ ಬಸ್ ಇಲ್ಲ, ಅದಕ್ಕೆ ತಕ್ಕಂತೆ ನೀವು ಅಲ್ಲಿಗೆ.
ಹೌದು, ನಾವು ಹೇಳಿದ್ರೆ ಅವರು ಕೇಳಿದ್ರೆ, ನೀವು ಹೋಗಿ ಕೇಳಿದ್ರೆ ಅವ್ರಿಗೆ ಗೊತ್ತಾಗ್ತದೆ.
ಒಂದು ಬಸ್
ನಾವು ಹೇಳಿದ್ರೆ ಅಲ್ಲಿ ಒಂದು ಬಸ್
ಸರ್, ಉಪ್ಪಿನಂಗಡಿ 3:45 ಒಂದು ಬಸ್ ಇತ್ತು ತಾನೆ ಮೊದಲು, ಈಗ ಅದು ಇಲ್ಲ, ಅದು ಯಾಕಿಲ್ಲ? ಎಲ್ಲಿಗೆ? ಹ? ಸುಬ್ರಹ್ಮಣ್ಯದಿಂದ ಉಪ್ಪಿನಂಗಡಿ 3:45 ಒಂದು ಶೆಟ್ಲ್ ಬಸ್ ಇತ್ತು, ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಈಗ. ಧರ್ಮಸ್ಥಳ ಡಿಪೋಗೆ ಮತ್ತೆ ಬಿಡ್ತಿದ್ದಲ್ಲ ಮೊದಲು, ಈಗ ಲಾಸ್ಟ್ ಇಯರ್ ಇತ್ತಲ್ಲ ಇಲ್ಲಿ.
ಲಾಸ್ಟ್ ಇಯರ್ ಅಲ್ಲ.
Driver problem.
ಷಷ್ಠಿಯ ಮುಂಚೆ ಆ ಬಸ್ ಇತ್ತು, ಷಷ್ಠಿ ಕಳೆದ ಆ ಬಸ್.
ಬೇರೆ ಕಡೆಯಿಂದ ಇಲ್ಲಿಗೆ ಆ ಬಸ್ ಬರ್ತದೆ, ಇಲ್ಲಿಂದ ಧರ್ಮಸ್ಥಳ ಬೋರ್ಡ್ ಹಾಕಿ ಆ ಕಡೆ ಹೋಗುದಿಲ್ಲ ಬಸ್, ಅದು ಹೋಗ್ತದೆ ಸರ್. ಮೊನ್ನೆ ನಾವು ನೋಡಿದ್ದೇವಲ್ಲ.
ನಾವು ಇಲ್ಲಿ ನೋಡಿದ್ವಿ ಸರ್.
ಆ ಬಸ್ ನಮಗೆ ಉಪ್ಪಿನಂಗಡಿ ಬಿಡ್ಲಿಕ್ಕೆ ನಿಮಗೆ ಆ ಬಸ್ಸನ್ನು ಬಿಡ್ಬೋದಲ್ಲ? ಆ ಬಸ್ಸನ್ನು ಬೇರೆ ರೂಟ್ ಯಾಕೆ ಹಾಕುದು ನೀವು?
ನಾವು ಅದನ್ನು ಬೇರೆ ರೂಟಿಗೆ ಹಾಕುದು. ಬಂದ್ರೆ ಅದೇ ರೂಟಲ್ಲಿ ಕಳಿಸೋದು ಅಷ್ಟೇ.
ಇಲ್ಲ ಸರ್, ಉಪ್ಪಿನಂಗಡಿ ಬೋರ್ಡ್ ಹಾಕಿ ಇಲ್ಲಿಗೆ ಬರ್ತದೆ ಮೇಲೆ ಡಿಪೋಗೆ, ಅಲ್ಲಿಂದ ಧರ್ಮಸ್ಥಳ ಬೋರ್ಡ್ ಹಾಕಿ ಧರ್ಮಸ್ಥಳ ಹೋಗ್ತದೆ.
ನಾವು ಅದು ಯಾವ ರೂಟಿಗೆ ಬರ್ತದೆ ಅದೇ ರೂಟಲ್ಲಿ.
ಅದೇ ರೂಟಲ್ಲಿ ಕಳಿಸೋದು.
ಅವರು ಅಲ್ಲಿ
ಅದು ಬೇಕಾದ್ರೆ ನಾವು ಅಲ್ಲಿ 3 ತಿಂಗಳ ಹಿಂದೆ ಉಪ್ಪಿನಂಗಡಿ ಬಸ್ ಇದ್ದನ್ನು ಈಗ ಹೇಗೆ ಕ್ಯಾನ್ಸಲ್ ಮಾಡಿದ್ರಿ ನೀವು?
ಅದು ನಾವು ಕ್ಯಾನ್ಸಲ್ ಮಾಡೋದಲ್ಲ.
ಅಂದ್ರೆ ಅದು ನಿಮ್ಮ ಕರ್ತವ್ಯ ಇಲ್ಲ, ಇದ್ದ ಬಸ್ ಈಗ ಕಳಿಸುವುದು. ಅಲ್ಲಿಂದ ಬರ್ತೇನೆ ಅಂತ ನೀವು ಇಲ್ಲಿ ಚೇಂಜ್ ಮಾಡಿ.
ಅಲ್ಲಿ ಬಂದದಕ್ಕೆ ಅವರು ಬೇರೆ ಟ್ರಿಪ್ ಕೊಟ್ಟಿರ್ತಾರೆ, ಹೀಗೆ ಹೀಗೆ ಮಾಡಬೇಕು ಅಂತ ಅಲ್ಲಿ ಸರ್ಕ್ಯುಲರ್ ಕಳಿಸ್ತಾರೆ.
ಅಂದ್ರೆ ಇಲ್ಲಿರೋ ಸ್ಟೂಡೆಂಟ್ ಮನೆಗೆ ಹೋಗ್ಲಿಕ್ಕೇನಿಲ್ವಾ? ಅವ್ರು ಕಳಿಸಿದ್ರೆ
ಅದಕ್ಕೆ ಹೇಳಿದ್ದು, ನೀವು ಮನವಿ ಅಲ್ಲಿ ಕೊಡಬೇಕು, ನಮಗೆ ಇಂಥ ಟೈಮಿಗೆ ಬಸ್ ಇಲ್ಲ ಅಂತ ಹೇಳಿ.
ನಮಗೆ ಇಲ್ಲಿ ಡಿಪೋ ಇರೋದು, ನಾವು ನಿಮಗೆ ಕೊಡ್ತೇವೆ, ನೀವು ತಾನೇ.
ನಾವು ಸಂಬಂಧಪಟ್ಟವರಿಗೆ ನಾವು ಕಳಿಸಿಕೊಡ್ತೇವೆ, ನಾವು ಹೇಳೋದು ಹೇಳ್ತೇವೆ. ಆದ್ರೆ ಅವರು ರೂಟ್ ಬದಲಾವಣೆ ಮಾಡಿ ಹೀಗೆ ಕಳಿಸಿ ಅಂತ ಹೇಳ್ತಾರೆ, ನಾವೆಂತ ಮಾಡಬೇಕು?
ಅಂದ್ರೆ ನಾವು ವಿದ್ಯಾರ್ಥಿ ಹೋಗ್ಲಿಕ್ಕೆ ಇಲ್ವಾ? ಅದು ಬಿಡಿ ಸರ್, ಮಂಗಳೂರಿಗೆ ಹೋಗುವಾಗ ಹೇಳ್ತೀನಿ ಸರ್, ಒಂದು ಇನ್ನೊಂದು ವಿಷಯ ಹೇಳ್ತೀನಿ ಸರ್ ನಾನು.
ಸರಿ, ಆದ್ರೆ ಅವರಿಗೆ ಅದು ಮನವರಿಕೆ ಆಗ್ಬೇಕಲ್ಲ, ಅದಕ್ಕೆ ಹೇಳಿದ್ದು ಅವರಿಗೆ ಮನವಿ ಕೊಡಬೇಕು ಅಂತ.
ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ.
ಸಮಸ್ಯೆ ಇದೆ ಅಂತ.
ಇಲ್ಲಿಂದ ವಿದ್ಯಾರ್ಥಿಗಳು 3:30ಗೆ ಬಸ್ ಬಿಟ್ರೆ ಬರ್ತಾರೆ. ಅಷ್ಟೊತ್ತಿಗೆ ಎಲ್ಲರೂ ಯಾರು ಹೊರಗಿನವರು ಕೂತಿರ್ತಾರೆ. ಅವರಿಗೆ ರೈಲ್ವೆ ಸ್ಟೇಷನ್ ಅಲ್ಲಿ ಅವರಿಗೆ ರೈಲ್ ಇದ್ರು ಅವ್ರು ಡೈರೆಕ್ಟ್ ಮಂಗಳೂರಿಗೆ ಹೋಗ್ತಾರೆ.
ನಿಮ್ಮ ಸಮಸ್ಯೆ ನಿಮಗೆ ಅರ್ಥ ಆಗ್ತದೆ.
ಯಾಕೆ ಗೊತ್ತಂದ್ರೆ ಈ ಫ್ರೀ ಬಸ್ಸಿನ ಕಾರಣದಿಂದ. ಇದರಿಂದ ವಿದ್ಯಾರ್ಥಿಗಳು ಮನೆಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಹೇಳಿದ್ರೆ ಹೇಳ್ತಾರೆ, ಪ್ಯಾಸೆಂಜರ್ಗೆ ಸೀಟ್ ಕೊಡಿ, ವಿದ್ಯಾರ್ಥಿಗಳು ಲಾಸ್ಟ್ಗೆ ಹತ್ತಿ ಅಂತ. ಮತ್ತೆ ವಿದ್ಯಾರ್ಥಿಗಳು ಎಲ್ಲಿಗೆ ಮನೆಗೆ ಹೋಗುದು, ಎಲ್ಲಿಗೆ?
ಲಾಸ್ಟ್ ಹತ್ತಿಸುದು ಎಲ್ಲ.
ಮತ್ತೆ ಲಾಸ್ಟಿಗೆ ಹೇಳ್ತಾರೆ, ಫುಲ್ ಆಯ್ತು, ವಿದ್ಯಾರ್ಥಿ ಹತ್ತಬೇಡಿ, ನೆಕ್ಸ್ಟ್ ಬಸ್ ಇರುದಿಲ್ಲ.
ಕಂಡಕ್ಟರ್ನವರು ಅದೇ
ಅವರಿಂದ 7 ಗಂಟೆ 8 ಗಂಟೆ ಮನೆಗೆ ಹೋಗ್ಬೇಕು ಸರ್ ಅವರು. ಅವರಿಗೆ ಮನೆ ಇಲ್ವಾ ಅವರಿಗೆ?
ಪ್ರತಿ ವಿದ್ಯಾರ್ಥಿಗಳು ಡೋರಲ್ಲಿ ನಿಂತ್ಕೊಂಡೇ ಹೋಗುದು. ಯಾವ ವಿದ್ಯಾರ್ಥಿಗಳು ಯಾವ ಸೇಫ್ಟಿ?
ಮತ್ತೊಂದು, ಮಂಗಳೂರು ಬಸ್ಸಿನ ಫಾಲ್ಟ್ ಅಂದ್ರೆ ಮೊನ್ನೊಂದು ಕೈಕಂಬದಲ್ಲಿ ಒಂದು ಇಶ್ಯೂ ಆಯ್ತು, ಬಸ್ಸಿನ ಟೈರ್ ಹೋಯ್ತು. ಆ ಬಸ್ ಸ್ಲೋ, ಡ್ರೈವರ್ ಸ್ಲೋ ಇದ್ದ ಕಾರಣ ಆಯ್ತು. ಅದನ್ನು ಅವ್ರು ಚೆಕ್ ಮಾಡುದಿಲ್ಲ. ಅಲ್ಲಿ ಸ್ಪೀಡ್ ಇದ್ರೆ ವಿದ್ಯಾರ್ಥಿಗಳು ಯಾರು ಉಳಿತಾನೆ ಇರಲಿಲ್ಲ. ಅದ್ರಲ್ಲಿ ಎಷ್ಟು ಸ್ಟೂಡೆಂಟ್ಸ್ ಇದ್ರು, ಅದನ್ನ ಯಾರ ಹತ್ರ ಕೇಳಬೇಕು ನಾವು?
ವಿದ್ಯಾರ್ಥಿಗಳು ಮಾತನಾಡಿದರು. ಅಷ್ಟೊತ್ತಿಗೆ ಅಲ್ಲಿಗೆ ಆಗಮಿಸಿದ ಸುಬ್ರಹ್ಮಣ್ಯ ಬಸ್ ನಿಲ್ದಾಣದ ಸಂಚಾರ ನಿಯಂತ್ರಣ ಅಧಿಕಾರಿಗಳಾದ ಬಾಬು ಹಾಗೂ ರಾಮಚಂದ್ರರವರು ಪ್ರತಿಭಟನಾಕಾರ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿದರು. ಆರಂಭದಲ್ಲಿ ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದು ಹೋಗಲು ಇದ್ದಂತ ಬಸ್ಸಿನ ಅವ್ಯವಸ್ಥೆ ಬಗ್ಗೆ ವಿವರಿಸಿದರು. ಅಲ್ಲದೆ ಈ ಹಿಂದೆ ಎಷ್ಟೇ ಮನವಿ ಸಲ್ಲಿಸಿದರೂ ಏನೂ ಪ್ರಯೋಜನ ಆಗಿಲ್ಲ. ಬೆಳಗ್ಗೆ ಕಾಲೇಜಿಗೆ ಬರಲು ಹಾಗೂ ಸಂಜೆ ಮನೆಗೆ ತಲುಪಲು ತುಂಬಾ ತೊಂದರೆ ಆಗುತ್ತಿದೆ. ಅಲ್ಲದೆ ಬಸ್ ಡ್ರೈವರ್ಗಳು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಸ್ಸನ್ನು ಕೂಡ ಸರಿಯಾಗಿ ನಿಲ್ಲಿಸುತ್ತಿಲ್ಲ ಎಂದು ದೂರಿದರು. ಇದು ಹೀಗೆ ಮುಂದುವರೆದರೆ ನಾವು ಸುಮ್ಮನಿರುವುದಿಲ್ಲ. ನಮಗೆ ಒಂದು ವಾರದ ಒಳಗೆ ಬಸ್ಸಿನ ವ್ಯವಸ್ಥೆ ಸರಿಪಡಿಸಬೇಕು, ಇಲ್ಲದಿದ್ದಲ್ಲಿ ಮುಂದೆ ಉಗ್ರ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಕೆ ನೀಡಿ ಸುಳ್ಯ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಸುಬ್ರಹ್ಮಣ್ಯ ಬಸ್ ನಿಲ್ದಾಣದ ಸಂಚಾರ ನಿಯಂತ್ರಣ ಅಧಿಕಾರಿ ಬಾಬು ಅವರು ಈ ಕೂಡಲೇ ಶಿಫಾರಸುನೊಂದಿಗೆ ಹಾಗೂ ಉನ್ನತ ಅಧಿಕಾರಿಗಳಿಗೆ ವಿದ್ಯಾರ್ಥಿಗಳ ಬಸ್ಸಿನ ಸಮಸ್ಯೆಯನ್ನು ಮನವರಿಕೆ ಮಾಡಿ 2 ವಾರಗಳ ಒಳಗೆ ಸರಿಪಡಿಸುವುದಾಗಿ ಭರವಸೆ ನೀಡಿದರು. ತದನಂತರ ವಿದ್ಯಾರ್ಥಿಗಳು ಪ್ರತಿಭಟನೆ ಹಿಂತೆಗೆದರು. ಪ್ರತಿಭಟನಾ ನೇತೃತ್ವವನ್ನು ಕಾಲೇಜಿನ ವಿದ್ಯಾರ್ಥಿ ನಾಯಕರು ಹಾಗೂ ಎಬಿವಿಪಿ ಪದಾಧಿಕಾರಿಗಳಾದ ಶ್ರೀಜಿತ್, ನಂದಕುಮಾರ್, ದಿಶಾಂತ್, ಕಾರ್ತಿಕ್, ಹೇಮಂತ್ ಹಾಗೂ ಪ್ರೀತೇಶ್ ವಹಿಸಿದ್ದರು.